ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ನಾವು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಹಾಯ್, ಇವತ್ತು ಒಂದು ಸ್ವಲ್ಪ ಹಾಲ್ ರೂಮು ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು, ಇವತ್ತು ಮಳೆ ಇರೋದ್ರಿಂದ ಮಕ್ಕಳಿಗೆ ಸ್ಕೂಲ್ ಲೀವ್ ಬಿಟ್ಟಿದ್ದಾರೆ. ಮಕ್ಕಳಿಗೆ ಸ್ಕೂಲ್ ಇಲ್ಲ. ಇದು ಮಂಡೇ ಲಾಗು. ಮಂಡೇ ದಿನ ಮಕ್ಕಳಿಗೆ ಸ್ಕೂಲ್ ಇದ್ದಿಲ್ಲ. ಹಾಗಾಗಿ ನಾನು ಇವತ್ತಿನ ದಿನವೇ ಮನೆ ಒಂದು ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು, ಯಾಕಂದರೆ ನನಗೆ ಸಾಕ್ಷಿ ಪಾಪ ಇದ್ದಾಳೆ ಅಲ್ವಾ, ಇವಳನ್ನ ಇಟ್ಕೊಂಡು ಮನೆ ಕ್ಲೀನ್ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡಿದ್ರೆ ಅವಳು ಯಾವ ಟೈಮಲ್ಲಿ ಹಠ ಮಾಡ್ತಾಳೆ, ಯಾವ ಟೈಮಲ್ಲಿ ಚೆನ್ನಾಗಿರ್ತಾಳೆ ಅಂತಲೇ ಗೊತ್ತಾಗೋದಿಲ್ಲ. ಒಂದೊಂದು ಸರಿ ತುಂಬ ಹಠ ಮಾಡ್ತಿರ್ತಾಳೆ. ಹಾಗಾಗಿ ನಾನು ಒಂದು ಸ್ವಲ್ಪ ಮಕ್ಕಳಿರೋ ಟೈಮಲ್ಲೇ ಮನೆ ಕ್ಲೀನು, ಈ ಥರ ಡೀಪ್ ಕ್ಲೀನ್ ಏನಾದರೂ ಮಾಡಬೇಕಾದ್ರೆ ಮಕ್ಕಳಿರ್ಬೇಕಾದ್ರೇ ನಾನು ಮಾಡ್ಕೊತಾ ಇರ್ತೀನಿ. ಮೊದಲಿಗೆ ನಾನು ಸೋಫಾದ್ದು ಬೆಡ್ ಎಲ್ಲ ತೆಗೆದ್ಬಿಟ್ಟು ಒಂದು ಸೈಡ್ ಇಡ್ತಾಯಿದ್ದೀನಿ. ಒಂದು ಸ್ವಲ್ಪ ಇವತ್ತು ಎದ್ದಿರೋದೇ ತುಂಬ ಲೇಟು. ಎದ್ಬಿಟ್ಟು ಟಿಫನ್ ಮಾಡ್ಕೊಂಡು ತಿಂದ್ವಿ. ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಮಾಡ್ಕೊಂಡು ತಿಂದು ನೆಕ್ಸ್ಟ್ ಇವಾಗ ನಾನು ಮನೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಇವತ್ತು ಊಟಕ್ಕೆ ಬರಲ್ಲ ಅಂದರು. ಸರಿ ಬಿಡು, ಇವತ್ತೆಲ್ಲ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತು ಸಿಂಪಲಾಗಿ ಏನಾದರೂ ಒಂದು ರೆಸಿಪಿ ಮಾಡಿಬಿಟ್ಟು ಒಂದೇ ಇದರಲ್ಲಿ ಆಗುವಂಥದ್ದು ಏನಾದರೂ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟು ಮನೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಅಡುಗೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಈ ಕಡೆ ಕ್ಲೀನ್ ಆಗಲ್ಲ. ಹಾಗಾಗಿ ಅವರು ಊಟಕ್ಕೆ ಬರಲ್ಲ ಅಂದರು. ಹಾಗಾಗಿಬಿಟ್ಟು ನಾನು ರೈಸ್ ಅಷ್ಟೇ ಮಾಡಿಕೊಂಡು ಏನಾದರೂ ಒಂದು ಎಗ್ ರೈಸು ಇಲ್ಲ ಚಿತ್ರಾನ್ನ ಏನಾದರೂ ಮಾಡ್ಕೊಂಡ್ಬಿಟ್ಟು ಮನೆ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಂತೇಳಿ ಮಾಡ್ತಾಯಿದ್ದೀನಿ. ಫಸ್ಟು ಸೋಫಾದೆಲ್ಲ ಬೆಡ್ ಎತ್ತಿಟ್ಬಿಟ್ಟು ನೀಟಾಗಿ ಧೂಳು ಹೊಡ್ಕೊಯ್ತಾ ಇದ್ದೀನಿ. ನಮಗೆ ಏನಂದರೆ ಇವಾಗ ನಾವು ಬಾಡಿಗೆ ಮನೆ ಇದ್ದರೆ ಮನೆ ಕ್ಲೀನ್ ಮಾಡಬಾರ್ದು ಅಂತ ಏನೂ ಇಲ್ಲ. ನಾವಿರೋದೇ ಬಾಡಿಗೆ ಮನೆಯಲ್ಲಿ. ಬಾಡಿಗೆ ಮನೆ ಆದರೆ ಏನು, ಸ್ವಂತ ಮನೆ ಆದ್ರೇನು, ಇರೋವಷ್ಟು ದಿನ ನಮ್ಮ ಮನೆ ಅಲ್ವಾ. ಯಾಕಂದರೆ ನನಗೆ ತುಂಬ ಜನ ಹೇಳಿದ್ದಾರೆ, ನಾವು ಮೊದಲಿಗೆ ಚಳ್ಳಕೆರೆಯಲ್ಲಿ ಕ್ವಾರ್ಟರ್ಸಲ್ಲಿದ್ವಿ, ನೆಕ್ಸ್ಟು ತ್ಯಾಮನಿಯಲ್ಲಿ ನಾವು ಬಾಡಿಗೆ ಮನೆಯಲ್ಲೇ ಇದ್ವಿ. ಈ ಅಕ್ಕಪಕ್ಕ ಜನ ಎಲ್ಲ ನನಗೆ ಹೇಳುವಂಥ ಮಾತೇನೆಂದರೆ, ಇರೋದೇ ಬಾಡಿಗೆ ಮನೇಲಿ ಏನಕ್ಕೆ ಅಷ್ಟು ಸರಿ ಮನೆ ಕ್ಲೀನ್ ಮಾಡ್ಕೊತಾನೇ ಇರ್ತೀಯಾ, ಮಾಡೋಕ್ಕೇನು ಕೆಲಸ ಇಲ್ವಾ ನಿನಗೆ ಅಂತಲೇ ಬೈದಿದ್ದವರೇ ನನಗೆ ತುಂಬ ಜನ. ಅದನ್ನು ಹೇಳಿದ್ದಾರೆ ನನಗೆ ತುಂಬ ಜನ. ಯಾಕಂದರೆ ಬಾಡಿಗೆ ಮನೆ ಆದರೆ ಏನು, ಸ್ವಂತ ಮನೆ ಆದ್ರೇನು, ಇರೋ ದಿನ ನಮ್ಮ ಮನೆ ತಾನೇ ಅದು. ನಾವಿರೋ ಮನೆ ನಾವು ಕ್ಲೀನಾಗಿ ಇಟ್ಕೊಬೇಕು. ಬಾಡಿಗೆ ಮನೆ ಅಂತೇಳ್ಬಿಟ್ಟು ಕ್ಲೀನಾಗಿ ಇಟ್ಕೊಂಡಿಲ್ದಂಗೆ ಇರೋಕ್ಕಾಗುತ್ತಾ? ನಾವು ಇರೋ ಮನೆ ನಮ್ಮದು ಅಂತೇಳ್ಬಿಟ್ಟು ನೀಟಾಗಿದ್ರೇ ಚೆನ್ನಾಗೇ ಅಲ್ವಾ. ನನಗೆ ಮನೆ ಅಂತೂ ತುಂಬ ಕ್ಲೀನಾಗಿರಬೇಕು. ಏನಾದರೂ ಒಂದು ಕೆಲಸ ತೆಗೆದು ಮಾಡ್ತಾನೇ ಇರ್ತೀನಿ ನಾನಂತೂ. ಕೆಲಸ ಮಾಡಿದ್ರೇ ಒಂದು ಏನಾದರೂ ಸುಮ್ಮನೆ ಇರಬೇಕಾದ್ರೆ ಅದು ಇದು ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾನೇ ಇರ್ತೀನಿ. 2 ತಿಂಗಳಿಗೆ ಒಂದು ಸರಿ ನಾನು ಫುಲ್ ಎಲ್ಲ ರೂಮು ಡೀಪ್ ಕ್ಲೀನ್ ಮಾಡಿಲ್ಲ ಅಂದರೆ ನನಗೆ ಸಮಾಧಾನನೇ ಆಗಲ್ಲ. ಹಾಗಾಗಿಬಿಟ್ಟು ಸುಮ್ಮನೆ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತಾ ಇರ್ತೀನಿ. ಅದು ಕರೆಕ್ಟ್ ಏನಾದರೂ ಒಂದು ಹಬ್ಬ ಟೈಮೇ ಬಂದುಬಿಡುತ್ತೆ. ಅಕ್ಕಪಕ್ಕದಾಗಿರೋರು ಏನಕ್ಕ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ತಿದ್ದೀರಾ ಅಂತೇಳಿ. ನಾವು ಯಾವ ಹಬ್ಬನೂ ಮಾಡೋದಿಲ್ಲ, ಮಾಡೋದೇ ಒಂದೇ ಒಂದು ಹಬ್ಬ ನಾವು ಕ್ರಿಸ್ಮಸ್ಸು.
ಬಟ್ ನಾನು ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ ಅಂತೇಳ್ಬಿಟ್ಟು ಮಾಡ್ತಾ ಇರ್ತೀನಿ. ನನ್ನ ಹಾಗೆ ನೀವೂ ಅಷ್ಟೇ, ಮನೆ ನೀಟಾಗಿರಬೇಕಾ, ಕ್ಲೀನಾಗಿದ್ರೇ ಒಂದು ಸಮಾಧಾನನ. ಬಾಡಿಗೆ ಮನೆ ಅಂತೇಳ್ಬಿಟ್ಟು ಏನಾದರೂ ಯೋಚನೆ ಮಾಡ್ಕೊಂಡು ಬಾಡಿಗೆ ಮನೆ ಏಕೆ ಕ್ಲೀನ್ ಮಾಡಬೇಕು ಅಂತೇನಾದರೂ ಇದ್ದೀರಾ? ಇಲ್ಲ ಬಾಡಿಗೆ ಮನೆ ಆದರೆ ಏನು, ಸ್ವಂತ ಮನೆ ಆದರೆ ಏನು, ಕ್ಲೀನಾಗಿ ಇಟ್ಕೊಬೇಕಂತೇಳಿ ಇದ್ದೀರಾ? ಹೇಳಿ ಕಮೆಂಟ್ ಮಾಡಿ ಪಟ ಪಟ ಅಂತೇಳ್ಬಿಟ್ಟು. ಅದಾಗಿದ್ಮೇಲೆ ನಾನು ಈ ಕಡೆ ಶೋಕೇಶ್ ಎಲ್ಲ ಅದರಲ್ಲಿ ಇಟ್ಟಿರುವಂಥ ಇದನ್ನೆಲ್ಲ ತೆಗೆದು ಪಕ್ಕಕ್ಕೆ ಇಡ್ತಿದ್ದೀನಿ. ನನ್ನ ಮಕ್ಕಳು ಇದ್ದಾರೆ, ಮಕ್ಕಳು ಒಂದು ಸ್ವಲ್ಪ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. ಈ ಥರ ಮನೆಯೆಲ್ಲ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ತುಂಬ ಖುಷಿ ಅವ್ರಿಗೆ, ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ನನ್ನ ಮಕ್ಕಳಂತೂ. ನೋಡ್ತಾ ಇರ್ಬೋದು, ನಾನು ಒಂದು ಕಡೆ ಈ ಕಡೆ ಕ್ಲೀನ್ ಮಾಡ್ತಿದ್ರೆ ನನ್ನ ಮಗಳು ಆ ಕಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ. ಅವರು ಒಂದು ಸ್ಟ್ಯಾಂಡಲ್ಲಿ ಬುಕ್ಸ್ ಎಲ್ಲ ಇಟ್ಕೊಂಡಿದ್ದಾರೆ, ಆ ಬುಕ್ಸ್ ಎಲ್ಲ ಅವಳು ಪಾಪ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ಲು. ಆಮೇಲೆ ಈ ಕಡೆ ನಾನು ಕರ್ಟನ್ಸ್ ಎಲ್ಲ ತೆಗಿತಾ ಇದ್ದೀನಿ. ಕರ್ಟನ್ಸ್ ಎಲ್ಲ ನಾನು ತಿಂಗ್ಳಿಗೆ ಒಂದು ಸರಿ ಮಾತ್ರ ಚೇಂಜ್ ಮಾಡ್ತಾ ಇರ್ತೀನಿ. ಒಂದು ತಿಂಗ್ಳಿಗೆ ಒಂದು ಸರಿ ತೆಗೆದ್ರೆ ಸಾಕು, ನೀಟಾಗೇ ಇರುತ್ತೆ. ಇನ್ನು ಸೋಫಾ ಕವರೆಲ್ಲ ನಾನು ವಾರಕ್ಕೆ ಒಂದು ಸರಿ ತೆಗಿತಾ ಇರ್ತೀನಿ. ಯಾಕಂದರೆ ಮಕ್ಕಳೆಲ್ಲ ಅದ್ರ ಮೇಲೇ ಕುಂತು ಅದ್ರ ಮೇಲೇ ತಿಂತಾ ಇರ್ತಾರೆ, ತುಂಬ ಗಲೀಜು ಮಾಡ್ತಾ ಇರ್ತಾರೆ. ವಾರಕ್ಕೊಂದು ಸರಿ ತೆಗ್ದಿಲ್ಲ ಅಂದರೆ ನೋಡೋ ಹಾಗೆ ಇರಲ್ಲ. ಹಾಗಾಗಿ ವಾರಕ್ಕೊಂದು ಸರಿ ಸೋಫಾ ಕವರು, ಬೆಡ್ ಕವರೆಲ್ಲ ಚೇಂಜ್ ಮಾಡ್ತಾ ಇರ್ತೀನಿ. ಬೆಡ್ ಕವರ್ ಅಂತೂ ವೀಕ್ಲಿ 2 ಟೈಮ್ಸ್ ಆದರೂ ಚೇಂಜ್ ಮಾಡಲೇಬೇಕು. ಸಾಕ್ಷಿ ಪಾಪು ಅಂತ ಅಲ್ಲೇ ಮಲ್ಗೋದು, ಹಾಗಾಗಿ ತೆಗಿತಾ ಇರ್ತೀನಿ. ಸೋಫಾ ಕವರು ವೀಕ್ಲಿ ಒಂದು ಸರಿ, ಕರ್ಟನ್ಸ್ ಮಾತ್ರ ತಿಂಗ್ಳಿಗೆ ಒಂದು ಸರಿ ಚೇಂಜ್ ಮಾಡ್ತಾ ಇರ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ಬಂದರು, ಏನು ಅಲ್ಲಿ ಏರ್ ಕುತ್ಕೊಂಡ್ಬಿಟ್ಟಿದ್ಯಾ ಅಂತೇಳಿ ಬೈತಾ ಇದ್ದಾರೆ. ಏನಾದರೂ ಬಿದ್ದಿದ್ಯಾ, ಒಂದು ಮಾಡೋಕ್ಕೋಗಿ ಇನ್ನೊಂದು ಮಾಡ್ಕೊಂಡಿದ್ಯಾ ಅಂತೇಳ್ಬಿಟ್ಟು. ಅಲ್ಲಿ ನೋಡಿದ್ರೆ ತುಂಬ ಧೂಳಿದೆ. ದೇವ್ರ ರೂಮ್ ಅದು, ದೇವ್ರ ರೂಮ್ ಮೇಲೆ ಫುಲ್ ತೆಗ್ಗು ಥರ ಇದೆ, ಅಲ್ಲಿ ತುಂಬ ಧೂಳಿತ್ತು. ಅದಕ್ಕೆ ಮೇಲೆ ಏರ್ಕೊಂಡ್ಬಿಟ್ಟು ಎಲ್ಲ ಧೂಳು ಕೊಡುತ್ತಾ ಇದ್ದೀನಿ. ಈ ಥರ ಡೀಪ್ ಕ್ಲೀನ್ ಮಾಡಬೇಕಾದ್ರೆ ನಮ್ಮ ಮನೆಯವರು ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡೋರು. ಬಟ್ ಅವ್ರು ಇವತ್ತು ಬರಲ್ಲ ನಾನು ಅಂತೇಳ್ಬಿಟ್ಟು ಆಮೇಲೆ ಮಕ್ಕಳು ಮನೇಲಿದ್ದಾರೆ ಅಂತೇಳ್ಬಿಟ್ಟು ಸಡನ್ನಾಗಿ ನೆನೆಸ್ಕೊಂಡು ಚಿಕನ್ ತಂದು ಕೊಟ್ಟಿದ್ದಾರೆ. ಆ ಮಕ್ಕಳು ಮನೆಯಲ್ಲಿದ್ದಾರೆ ಅಲ್ವಾ, ಚಿಕನ್ ಮಾಡು ಬರ್ತೀನಿ ನಾನು ಊಟಕ್ಕೆ ಅಂತೇಳಿ. ಊಟಕ್ಕೆ ಬರಲ್ಲ ಅಂತೇಳಿ ಹೋದವರು ಮತ್ತು ಚಿಕನ್ ತಗೊಂಡು ಬಂದಿದ್ದಾರೆ. ಅಡುಗೆ ಮಾಡು ಬರ್ತೀನಿ ನಾನು ಊಟಕ್ಕೆ ಅಂತೇಳಿ. ನಾನು ರೈಸ್ ಅಷ್ಟೇ ಮಾಡಿದ್ದೆ, ಏನಾದರೂ ಮಾಡ್ಕೊಳ್ಳೋಣ ಅಂಥೇಳಿ. ಮತ್ತು ನನಗೆ ಈ ಕಡೆ ಈಗ ಇದನ್ನೆಲ್ಲ ತಗೊಂಡಿದ್ದೀನಿ, ಆ ಕಡೆ ಬಟ್ಟೆ ಹಾಕಿದ್ದೀನಿ ಮಿಷಿನಿಗೆ, ಮತ್ತೆ ಅಡುಗೆ ಮಾಡಬೇಕಲ್ಲ ಅಂಥೇಳಿ ಟೆನ್ಷನು. ಸರಿ ತಂದು ಕೊಟ್ಟಿದ್ದಾರೆ, ಮಕ್ಕಳು ಮನೇಲಿದ್ದಾರೆ ಬಿಡು ಮಾಡಿದ್ರೆ ಆಯಿತು ಅಂತೇಳ್ಬಿಟ್ಟು ಮತ್ತು ಸರಿ ಅಂದ್ಕೊಂಡು ಈ ಕಡೆಯೂ ನಾನು TV ಹತ್ರನೂ ಎಲ್ಲ ಅದು ಹೆಂಗೆ ಮಕ್ಕಳು ತುಂಬಿಸಿಟ್ಟಿರ್ತಾರೋ ಗೊತ್ತಿಲ್ಲ, ಅದನ್ನು ತೆಗಿಬೇಕಾದ್ರೇ ಗೊತ್ತಾಗುತ್ತೆ. ಅಷ್ಟೊಂದು ಕೆಲಸ ನಮಗೆ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ, ಅಷ್ಟೊಂದು ಐಟಮ್ಸ್ ಅಲ್ಲಿ ಇರುತ್ತೆ, ಬೇಡವಾದ ಐಟಮ್ ಎಲ್ಲ ತುಂಬಿಸಿಟ್ಬಿಟ್ಟಿರ್ತಾರೆ. ಅದನ್ನೆಲ್ಲ ಆ ಕಡೆ ತೆಗೆದಿಟ್ಟು ಅರ್ಧಂಬರ್ಧ ಎಲ್ಲ ಕೆಲಸ ಈ ಕಡೆ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಆ ಕಡೆ ಅರ್ಧ ಧೂಳು ಹೊಡಿತಾ ಇದ್ದೀನಿ, ಈ ಕಡೆ ರೈಸಿಗೆ ಇಟ್ಟಿದ್ದೀನಿ. ರೈಸು ಎಲ್ಲ ಪಾತ್ರೆ ತೊಳೆದ್ಬಿಟ್ಟು ತಿಂಡಿ ತಿಂದು ಪಾತ್ರೆ ತೊಳೆದು ನಾನು ರೈಸಿಗೆ ಇಟ್ಟಿದ್ದೀನಿ, ಎಲ್ಲ ಚೆಲ್ಲೋಗ್ಬಿಡ್ತು.
ಮತ್ತು ಅಷ್ಟರೊಳಗೆ ಚಿಕನು ತಂದ್ರಲ್ವ, ಚಿಕನ್ ಸಾರು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಕಡೆ ಅಡುಗೆನೂ ಮಾಡ್ತಾಯಿದ್ದೀನಿ. ಗ್ಯಾಸ್ ಕಟ್ಟೆ ರೈಸ್ ಇಟ್ಟಿದ್ದೀನಿ, ಎಲ್ಲ ಚೆಲ್ಲೋಯ್ತು. ಒಂದು ಕೆಲಸ ಯಾವತ್ತು ನಮಗೆ ತುಂಬ ಕೆಲಸ ಇರುತ್ತೆ ಆವತ್ತೇ ಡಬಲ್ ಡಬಲ್ ಕೆಲಸ ನಮ್ಗೆ ಆಗೋದು. ಮತ್ತು ಒಂದು ಸರಿ ಗ್ಯಾಸ್ ಕಟ್ಟೆ ಎಲ್ಲ ಒಂದು ಸ್ವಲ್ಪ ಒರೆಸ್ಕೊಂಡು ಹಾಗೆ ಚಿಕನ್ ಸಾರು ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಬೇಗ ಆಗೋಂಥದ್ದೇ ಒಂದೇ ಸರಿಗೆ ಒಂದು ಸ್ವಲ್ಪ ಚಿಕನ್ ಸಾರು, ಒಂದು ಸ್ವಲ್ಪ ಚಿಕನ್ ಫ್ರೈ ಮಾಡಿಕೊಂಡೆ. ಕೆಲಸ ಇರಬೇಕಾದ್ರೆ ಹಿಂಗೇನಾದರೂ ಅಡುಗೆದು ಕೆಲಸ ಇದ್ಬಿಟ್ರೆ ನನಗೆ ಆಗೋದಿಲ್ಲ, ಸಿಟ್ಟು ಬಂದುಬಿಡುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮಾಡೋದು. ನಮ್ಮ ಹೆಣ್ಮಕ್ಳದೇ ಅಷ್ಟೇ ಅಲ್ವಾ, ಎಷ್ಟು ಕೆಲಸ ಇದ್ರೂ ಅದು ಮಾಡ್ತಾನೇ ಇರಬೇಕು. ದಿನ ಪೂರ್ತಿ ಕೆಲಸ ಮಾಡ್ತಾನೇ ಇದ್ದರೆ ಕೆಲಸ ಮುಗಿಯೋದಿಲ್ಲ. ಈ ಕಡೆ ಮಿಷಿನ್ಗೂ ಬಟ್ಟೆ ಹಾಕಿದೆ, ಬಟ್ಟೆ ಜಾಲಿಸಿ ಹಾಕ್ತಾಯಿದ್ದೀನಿ. ಮಿಷಿನು ನಮ್ಮದು ಆಟೋಮೆಟಿಕ್ಕೇ, ಸೆಮಿ ಆಟೋಮೆಟಿಕ್ ಇಲ್ಲ, ಬರೀ ಆಟೋಮೆಟಿಕ್ಕು. ಒಂದು ಕಡೆ ವಾಶ್ ಮಾಡ್ತಂದರೆ ನೆಕ್ಸ್ಟು ಬಟ್ಟೆ ಜಾಲಿಸ್ಬಿಟ್ಟು ಡ್ರೈಯರ್ಗೆ ಹಾಕಬೇಕು. ಅದೂ ಒಂದು ಸ್ವಲ್ಪ ಕೆಲಸನೇ ನನಗೆ. ಅಲ್ಲಿ ನಾವು ಚಳ್ಳಕೆರೆಯಲ್ಲಿ ಇರಬೇಕಾದ್ರೆ ನಮಗೆ ಸಿಂಟೆಕ್ಸ್ದು ಇದು ಇದ್ದಿಲ್ಲ, ಡೈರೆಕ್ಟಾಗಿ ನಲ್ಲಿ ನೀರು ಬರ್ತಾಯಿತ್ತು, ಅದನ್ನ ಇಟ್ಕೊಂಡೇ ಇದು ಮಾಡಬೇಕಾಗಿತ್ತು. ಹಾಗಾಗಿ ಈ ಥರದ್ದು ಮಿಷಿನ್ ತಗೊಂಡಿದ್ವಿ. ಆ ಮಿಷಿನು ಒಡೆದು ಹೋದ್ರೂ ಇನ್ನೂ ಚೆನ್ನಾಗೇ ಓಡ್ತಾ ಇದೆ. ಮಿಷಿನ್ ಚೇಂಜ್ ಮಾಡಬೇಕು ಚೇಂಜ್ ಮಾಡಬೇಕು ಅಂದ್ಕೊಂಡ್ರೆ, ಬಟ್ ತುಂಬ ಚೆನ್ನಾಗಿ ಓಡ್ತಿದೆ, ಅದನ್ನು ಹಾಕೋಕ್ಕೆ ಮನಸ್ಸಾಗ್ತಿಲ್ಲ. ಹಾಗಾಗಿ ಓಡೋಷ್ಟು ದಿನ ಓಡಲಿ, ಆಮೇಲೆ ತಗೊಳೋಣ ಬೇರೆ ಅಂತ ಹೇಳ್ಬಿಟ್ಟೆ ಸುಮ್ಮನೆ ಇದ್ವಿ. ಕೆಲವೊಂದು ಐಟಮ್ ಅಷ್ಟೇ, ನಾವು ಯಾವುದು ತುಂಬ ನಮಗೆ ಇದು ಇಷ್ಟೇ ದಿನ ಬರುತ್ತೆ ಬಿಡು, ಕ್ವಾಲಿಟಿ ಏನು ಅಷ್ಟು ಇರಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡಿರ್ತೀವಲ್ವ, ಆ ಸಾಮಾನೇ ನಮಗೆ ತುಂಬ ದಿನ ಬಾಳಿಕೆ ಬರುತ್ತೆ. ನಾವು ಯಾವುದು ನೋಡಿ ನೋಡಿ ಆಸೆಪಟ್ಟು ತೊಗೊಂಡಿರ್ತೀವಿ ನೋಡಿ, ಆ ಐಟಮ್ಸ್ ಅಂತೂ ಬೇಗ ಬರೋದೇ ಇಲ್ಲ, ಬೇಗ ಹೋಗ್ಬಿಡುತ್ತೆ ನಮಗೆ ಗೊತ್ತಿಲ್ದಂಗೆ. ಅದೇ ಥರ ನಮ್ಮನೇಲಿ ಮಿಕ್ಸಿನೂ ಅಷ್ಟೇ. ಎಕ್ಸಾಂಪಲ್ ಹೇಳಬೇಕಂದ್ರೆ ಮಿಕ್ಸಿ ನಾನು ತುಂಬ ಆಸೆಪಟ್ಟು ತಗೊಂಡೆ ಬಂದು, ಅದು ತುಂಬ ದಿನ ಬರಲೇ ಇಲ್ಲ, ಹೋಗ್ಬಿಡ್ತು. ಆದರೆ ಮಿಷಿನ್ ಹೋಗಲಿ ಹೋಗಲಿ ಅಂತ ನಾನು ಕಾಯ್ತಾ ಇದ್ದೀನಿ, ಆ ಮಿಷಿನ್ ಹೋಗ್ತಾನೇ ಇಲ್ಲ, ಚೆನ್ನಾಗಿ ಓಡ್ತಾನೇ ಇದೆ. ಹಾಗೆ ನಾವು ಅಂದ್ಕೊಂಡಿರೋದು ಉಲ್ಟಾನೇ ಆಗೋದು. ಈ ಕಡೆ ಸ್ಲೀಪರ್ ಸ್ಟ್ಯಾಂಡ್ ಎಲ್ಲ ಒಂದ್ಸರಿ ನೀಟಾಗಿ ಇದು ಮಾಡಿ, ಎಲ್ಲ ಈ ಥರ ನೀಟಾಗಿ ಕವರ್ ಮಾಡಿದ್ರೂ ಅಷ್ಟೇ, ಅದು ಎಲ್ಲಿಂದ ಇರುತ್ತೋ ಏನೋ ಧೂಳು, ಅಷ್ಟೊಂದು ಧೂಳು ಇರುತ್ತೆ. ಎಲ್ಲ ನೀಟಾಗಿ ಧೂಳೆಲ್ಲ ತೆಗೆದು ಇಟ್ಟೆ. ಡೈಲಿ ಯೂಸು ಸ್ಲಿಪ್ಪರ್ಸ್ ಎಲ್ಲ ಹೊರಗೆ ಬಿಡ್ತೀವಿ, ಬಟ್ ಇದು ಎಲ್ಲಾದರೂ ಹೋದರೆ ಬಂದರೆ ಮಾತ್ರ ಯೂಸ್ ಮಾಡೋವಂಥ ಸ್ಲಿಪ್ಪರು ಒಳಗಿಟ್ಟಿರ್ತೀನಿ ಸ್ಟ್ಯಾಂಡಿಗೆ. ಈ ಕಡೆ ಮಿಷಿನು ಅಷ್ಟೇ ಒರೆಸ್ತಾ ಇದ್ದೀನಿ. ಮೊದಲಿಗೆಲ್ಲ ಸ್ಟಿಚ್ ಮಾಡ್ತಾಯಿದ್ದೆ, ಬ್ಲೌಸು ಎಲ್ಲ ಫುಲ್ ಪರ್ಫೆಕ್ಟಾಗಿ ಬರಲ್ಲ ನಂದು, ನಾನು ಹೊಲ್ಕೊತಾ ಇದ್ದೆ. ಹಾಂ, ಇವಾಗ ಸ್ಟಿಚ್ ಮಾಡ್ತಿಲ್ಲ, ನನಗೆ ಟೈಮು ಸಾಲ್ತಿಲ್ಲ, ಮಕ್ಕಳು ನೋಡಿಕೊಂಡು ಯಾವಾಗಾದರೂ ಹೊಲಿತಾ ಇರ್ತೀನಿ ಅಷ್ಟೇ. ಆದರೆ ಮನೇಲಂತೂ ಮಿಷಿನ್ ಇರಲೇಬೇಕು, ಯಾಕಂದರೆ ಮಕ್ಕಳಿರೋ ಮನೆಯಲ್ಲಿ ಅದು ಎಷ್ಟೊಂದು ಸ್ಟಿಚಸ್ ಅಂತೂ ಬಿಟ್ಬಿಟ್ಟಿರುತ್ತೆ, ಪ್ಯಾಂಟಿಂದು, ಟಾಪ್ಸ್ದು, ಅವು ಇವು ಅಂತೇಳಿ ಆಲ್ಟ್ರೇಷನ್ ಮಾಡ್ಕೊಳಕ್ಕಾದ್ರೂ ಬೇಕೇ ಬೇಕಾಗುತ್ತೆ. ಸ್ಯಾರಿ ಫಾಲ್ಸು ಅದೆಲ್ಲ ಬೇಕಾಗುತ್ತೆ ಅಲ್ವಾ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ಮಿಷಿನ್ ಅಂತೂ ಇರಲೇಬೇಕು. ಒಂದು ಚಿಕ್ಕದು ಒಂದು ಪ್ಯಾಂಟ್ ಸ್ಟಿಚ್ ಬಿಟ್ಟಂದ್ರೂ ಕೊಡಬೇಕಂದ್ರೂ ಇಲ್ಲಿ 30 ರುಪೀಸ್ ತೊಗೊತಾರೆ. ಹಾಗಾಗಿ ಮಿಷಿನ್ ಅಂತೂ ಇರಲೇಬೇಕು ಮನೇಲಂತೂ. ಮಿಷಿನು ನೀಟಾಗಿ ಒರೆಸ್ಬಿಟ್ಟು ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇಡ್ತಾಯಿದ್ದೀನಿ.
ಎಲ್ಲ ಫೈನಲಾಗಿ ಮುಗೀತು. ಒಂದು ಕಡೆ ಇಲ್ಲಿಂದ ಎಲ್ಲ ಕ್ಲೀನ್ ಮಾಡಿದೆ, ಆ ಕಡೆ ಅಡುಗೆನೂ ಆಯಿತು, ಆ ಕಡೆ ಬಟ್ಟೆನೂ ಎಲ್ಲ ಜಾಲಿಸಿ ಹಾಕಿ, ಕರ್ಟನ್ಸು ಆಮೇಲೆ ಸೋಫಾ ಕವರು ಅದನ್ನೆಲ್ಲ ಹಾಕಿ ಎಲ್ಲ ಮುಗ್ದಾಗಿದ್ಮೇಲೆ ಇವಾಗ ಒಂದು ಕಡೆಯಿಂದ ನೀಟಾಗಿ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಕಸ ಎಲ್ಲ ಗುಡಿಸ್ಬಿಟ್ಟು ನೀಟಾಗಿ ನೆಲ ಒರೆಸಿದೆ, ಮುಗೀತು ಎಲ್ಲ ಕ್ಲೀನು. ಇಷ್ಟೆಲ್ಲ ಮಾಡಿ ಮುಗಿಸೋಷ್ಟ್ರೊಳಗೆ 4 ಗಂಟೆ ಏನೋ ಸಂಜೆ ಹಾಗೇ ಹೋಯ್ತು. ಇನ್ನು ನಾನು ಊಟ ಮಾಡಿಲ್ಲ, ಮಕ್ಕಳೆಲ್ಲ ಊಟ ಮಾಡಿದರು. ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಒಂದು ಸ್ವಲ್ಪ ಹೊತ್ತವರೆಗೂ ಕುಂತ್ಕೊಂಡು ರೆಸ್ಟ್ ಮಾಡಿ ಅದಾಗಿದ್ಮೇಲೆ ಕರ್ಟನ್ಸು ಆಮೇಲೆ ಸೋಫಾ ಕವರೆಲ್ಲ ನಾನು ಹಾಕಿದ್ದಿಲ್ಲ, ಬರೀ ನೆಲ ಅಷ್ಟೇ ಒರೆಸ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದಾಗಿದ್ಮೇಲೆ ಈ ಕಡೆ ಸೋಫಾ ಕವರು ಕರ್ಟನ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಒಂಥರ ಮನೆ ನೋಡಿದ್ರೇ ಅಷ್ಟೊಂದು ಖುಷಿ ಆಗುತ್ತೆ, ಒಂದು ಸಮಾಧಾನವಾಗುತ್ತೆ. ಯಾವ ಫೀಲ್ ಇದೆ ಅಲ್ವಾ ಮನೆಯೆಲ್ಲ ಕ್ಲೀನ್ ಆಗಿದ್ಮೇಲೆ, ಆ ಫೀಲ್ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಬಾಡಿಗೆ ಮನೆ ಆದರೆ ಏನು, ಸ್ವಂತ ಮನೆ ಆದರೆ ಏನು, ನಾವಿರೋಷ್ಟು ನಮ್ಮ ಮನೆ ನಾವು ನೀಟಾಗಿರಬೇಕು. ಅದರಲ್ಲೂ ಮಕ್ಕಳಿರೋ ಮನೆ ನಾವೆಷ್ಟು ಕ್ಲೀನಾಗಿ ಇಟ್ಕೊಂಡ್ರೂ ಅಷ್ಟೇ ತುಂಬ ನೀಟಾಗಿ ಇಟ್ಕೊಬೇಕು. ಇರೋ ಮನೆ ಮಾತ್ರ ಕ್ಲೀನಾಗಿರಬೇಕು ಅಷ್ಟೇ. ನನಗೆ ಮನೆ ಕ್ಲೀನಾಗಿರಬೇಕು ಫಸ್ಟ್ ಆಫ್ ಆಲು. ಮನೆ ಕ್ಲೀನ್ ಇದ್ದಷ್ಟು ನನಗೆ ಒಂದು ಸಮಾಧಾನ. ಅದು ಇದು ಅಂತ ಹೇಳ್ಬಿಟ್ಟು ತೆಗೆದು ತೊಳಿತಾನೇ ಇರ್ತೀನಿ, ತೆಗೆದು ಕ್ಲೀನ್ ಮಾಡ್ತಾನೇ ಇರ್ತೀನಿ. ಮನೆ ಎಷ್ಟು ಕ್ಲೀನ್ ಮಾಡ್ತಿರ್ತೀನಿ ಅಂದರೆ ಕೆಲವೊಂದು ಸರಿ ಎಷ್ಟೇ ನಾವು ಮನೆ ಕ್ಲೀನಾಗಿ ಇಟ್ಕೊಂಡಿದ್ದಾಗೆ ಮನೆಗೆ ಯಾರೂ ಬರೋದಿಲ್ಲ. ಮನೆ ಮಕ್ಕಳು ತುಂಬ ಆಟ ಸಾಮಾನು ಎಲ್ಲ ಚೆಲ್ಲಾಪಿಲ್ಲಿ ಮಾಡಿದಾಗ ಯಾರಾದರೂ ಒಬ್ಬರು ಬರ್ತಾನೇ ಇರ್ತಾರೆ. ನಿಮಗೂ ಆ ಥರ ಆಗುತ್ತಾ ಹೇಳಿ? ನಮ್ಮನೇಲಂತೂ ತುಂಬ ಸಲ ಆಗಿದೆ. ಈ ಥರ ನೀಟ್ ಮಾಡಿದಾಗ ಯಾರೂ ಬರೋದಿಲ್ಲ. ಮನೆ ಅಂತೂ ಚೆಲ್ಲಾಪಿಲ್ಲಿ ಆದಾಗಂತೂ ಎಲ್ಲರೂ ಬರ್ತಾ ಇರ್ತಾರೆ. ನೋಡಿ, ಫೈನಲಾಗಿ ಎಲ್ಲ ಕ್ಲೀನ್ ಮಾಡಾಗಿದ್ಮೇಲೆ ಈ ಥರ ಕಾಣಿಸ್ತಿದೆ ಹಾಲ್ ರೂಮು. ಇದೇ ಒಂಥರ ಎಷ್ಟು ಸಮಾಧಾನ ಅನಿಸುತ್ತೆ. ಇಷ್ಟೇ ಇವತ್ತಿನ ವ್ಲಾಗು. ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Geetha family ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ ಆಲ್ ಅಂತ ಕೊಡಿ. ನಾನು ಹಾಕುವಂಥ ವೀಡಿಯೋಸು ನಿಮಗೆ ಮೊದಲದಾಗಿ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. I hope ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. Thank you all. ಮತ್ತೊಂದು ವ್ಲಾಗ್ ಜೊತೆಗೆ ನಿಮ್ಮೊಟ್ಟಿಗೆ ಸಿಗ್ತೀನಿ. ಬಾಯ್, ಟೇಕ್.